ರೀ, ಮದುವೆ ಆದಾಗ್ಲಿಂದ ಒಂದ್ಸಲ ನಾವು ಹೊರಗಡೆ ಹೋಗಿಲ್ಲ. ನೀವು ಯಾವಾಗ ಫ್ರೀ ಆಗ್ತೀರಾ? ಯಾವತ್ತಾದ್ರೂ ಒಂದಿನ ಹೋಗೋಣವಾ?
ಹಾಂ ರುಕ್ಮಿಣಿ ಅವರೇ, ಯಾವಾಗ ಹೋಗೋಣ? ನೆಕ್ಸ್ಟ್ ಸಂಡೇ ಹೋಗೋಣವಾ?
ಅವಾಗ ನೀವು ಫ್ರೀ ಆಗ್ತೀರಾ?
ಹಾಂ, ರಜೆ ಇರುತ್ತಲ್ಲ.
ಹಾಂ ಸರಿ, ಎಲ್ಲ ಹೋಗೋಣ. ತುಂಬ ದಿನ ಆಯಿತು. ನನಗೂ ಮನೇಲಿ ಇದ್ದಿದ್ದು ಬೇಜಾರಾಗ್ಬಿಟ್ಟಿದೆ. ಯಾವತ್ತಾದ್ರೂ ಒಂದಿನ ಆಚೆಗೆ ಹೋಗೋಣ ಅನಿಸ್ತಾ ಇದೆ. ಅದಕ್ಕೆ ನಾನು ವರ್ಕ್ ಹೋಗ್ತಾ ಇದ್ನಲ್ಲ, ಅವಾಗ ಆಚೆ ಇರ್ತಿದ್ದೆ, ಅವಾಗೇನು ಅಷ್ಟೇನು ಬೇಜಾರಾಗ್ತಾ ಇರಲಿಲ್ಲ. ಇವಾಗ ಮನೇಲೇ ಇದ್ದೀನಲ್ಲ, ಕರ್ಕೊಂಡೋಗಿ.
ಸರಿ ಬಿಡಿ ರುಕ್ಮಿಣಿ ಅವರೇ, ಅದಕ್ಕೇನಂತೆ, ಹೋಗಿದ್ದು ಬರೋಣ ಬಿಡಿ. ಇಷ್ಟು ಹೇಳೋದಕ್ಕೇನೆ ಇಷ್ಟು ಮಾಡ್ಕೊಂಡ್ರಾ? ಬಿಡಿ, ಹೋಗಿದ್ದು ಬಂದ್ರಾಯಿತು. ಮತ್ತೆ ಇನ್ನೇನು ಊಟ ಮಾಡಿದ್ರಾ?
ಅಲ್ಲ, ನೀವು ನೋಡಿದ್ರೆ ಕೆಲಸ ಇದೆ ಅಂದ್ಬಿಟ್ಟು ಲ್ಯಾಪ್ಟಾಪ್ ಇಟ್ಕೊ ಕೂತಿದ್ದೀರಾ. ನಾನು ಯಾವಾಗ ತಿನ್ನಲಿ? ನಿಮ್ಮನ್ನೇ ಕಾಯ್ಕೊ ಕೂತಿದ್ದೀನಿ. ನನಗಂತೂ ತುಂಬ ನಿದ್ದೆ ಬರ್ತಿದೆ.
ಇಲ್ಲ, ನೀವು ತಿನ್ಕೊಂಡು ಮಲ್ಕೊಳ್ಳಿ. ನಾನು ಒಂದು ಸ್ವಲ್ಪ ಕೆಲಸ ಇದೆ, ಮುಗಿಸ್ಬಿಟ್ಟು ಬರ್ತೀನಿ.
ನಂಗೆ ಲೈಟ್ ಆನ್ ಆಗಿದೆ, ನಿದ್ದೆ ಬರೋದಿಲ್ಲ.
ಸರಿ, ನಾನು ಹೋಗಿ ಹಾಲಲ್ಲಿ ನಾನು ಕೆಲಸ ಮಾಡ್ಕೊತೀನಿ, ನೀವು ಮಲ್ಕೊಳ್ಳಿ. ಊಟ ಮಾಡ್ಕೊಳ್ಳಿ, ನಡೀರಿ.
ಅಲ್ಲ ರೀ, ನೀವು ಡ್ಯೂಟಿಗೂ ಹೋಗ್ತೀರಾ, ಇಲ್ಲೂ ಬಂದು ಇಷ್ಟೊಂದರಿ ಕೆಲಸ ಮಾಡ್ತೀರಲ್ಲ, ಒಂದು ಸ್ವಲ್ಪ ರೆಸ್ಟ್ ಅನ್ನೋದು ಬೇಡವಾ ನಿಮಗೆ?
ನೋಡಿ ರುಕ್ಮಿಣಿ ಅವರೇ, ನಾವು ಯಾವುದೇ ಕೆಲಸ ಮಾಡಿದ್ರು ತುಂಬ ಡೆಡಿಕೇಶನ್ ಆಗಿ ಮಾಡಬೇಕು. ನಾನು ಸ್ಯಾಲ್ರಿ ತಗೋತಾ ಇದ್ದೀನಲ್ವ ಗೌರ್ಮೆಂಟಿಂದ, ಅದು ತಕ್ಕಂಗೆ ಮಾಡಬೇಕು ತಾನೇ.
ಅಲ್ಲ, ಮಾರ್ನಿಂಗ್ ಹೋಗ್ತೀರಾ, ಈವ್ನಿಂಗ್ ಬರ್ತೀರಾ, ಅದು ಅಲ್ದೇ ಇನ್ನೂ ಮಾಡಬೇಕಾ?
ಏನೇನು ಮಾಡೋದು ರುಕ್ಮಿಣಿ ಅವರೇ? ನಾವು ರಿಟೈರ್ಡ್ ಆದಾಗಲೂ ದುಡ್ಡೆಲ್ಲ ಪಿಂಚಣಿ ಎಲ್ಲ ಬರುತ್ತೆ. ಇವಾಗಲೂ ಸ್ಯಾಲ್ರಿ ಎಲ್ಲ ಕೈ ತುಂಬ ಸ್ಯಾಲ್ರಿ ಕೊಡ್ತಾರೆ. ಪ್ರೈವೇಟ್ ಕೋಸ್ಕೊಂಡು ಎಷ್ಟೋ ಬೆಟರ್ ಇರುತ್ತೆ. ಎಲ್ಲ ಅನುಕೂಲ ಮಾಡ್ಕೊಡ್ತಾರೆ. ಅದಕ್ಕೆ ತಕ್ಕಂಗೆ ನಾವು ದುಡಿಬೇಕಲ್ವಾ? ಅದಕ್ಕೋಸ್ಕರ. ಅದು ಅಲ್ಲದೆ ನಾವು ಮಾಡೋ ಕೆಲಸದಲ್ಲಿ ಚೆನ್ನಾಗಿ ಮಾಡಬೇಕು. ಅದೇ ನನಗೆ ನಾನು ಅನ್ಕೋತಾ ಇದ್ದೆ, ನನಗೆ ಯಾವುದಾದ್ರು ಒಳ್ಳೆ ಗೌರ್ಮೆಂಟ್ ಕೆಲಸ ಸಿಕ್ಕುತ್ತೆ, ತುಂಬ ಡೆಡಿಕೇಶನ್ ಕೆಲಸ ಮಾಡಬೇಕು ಅಂತ. ಅದಕ್ಕೋಸ್ಕರನೇ ಆ ದೇವ್ರೇನೋ ಕೆಲಸ ಕೇಳಿದ ತಕ್ಷಣ ಕೊಡ್ತು. ನಾವು ಅವಾಗ ಮಾತ್ರ ಅಂದ್ಬಿಟ್ಟು ಇವಾಗ ಮಾತು ಉಳಿಸ್ಕೊಳ್ದವ್ರಾಗುತ್ತಾ ನೀವೇ ಹೇಳಿ? ಅದಕ್ಕೋಸ್ಕರನೇ ನಂಗೆ ತುಂಬ ಇಷ್ಟ ಈ ಥರ ಕೆಲಸ. ನಾನು ಈ ಕೆಲಸ ಮಾಡ್ತಾ ಇದ್ದೀನಲ್ಲ, ತುಂಬ ಇಷ್ಟ. ಅದಕ್ಕೆ ನಾನು ಇಷ್ಟದಿಂದ ಮಾಡ್ತಾ ಇರ್ತೀನಿ ಯಾವಾಗಲೂ ಅಷ್ಟೇ. ಒನ್ ಅವರ್ ನಿದ್ದೆ ಕಡಿಮೆ ಆದರೂ ಪರವಾಗಿಲ್ಲ ಬಿಡಿ, ಸಂಡೇ ಹಾಲಿಡೇ ಇರುತ್ತಲ್ಲ, ಅವಾಗ ಬೇಕಾದರೆ ನಾವು ಮಲ್ಕೋಬೋದು. ಆಮೇಲೆ ಮದುವೆ ಟೈಮಲ್ಲೆಲ್ಲ ಎಷ್ಟೊಂದರೆ ರಜೆ ತಗೊಂಡಿದ್ದೀನಿ. ಪ್ರೈವೇಟಲ್ಲಿ ತಗೊಂಡಿದ್ರೆ ಸ್ಯಾಲ್ರಿ ಇಟ್ಕೊಬಿಡೋರು, ಇಲ್ಲ ಕೆಲಸದಿಂದ ತೆಗ್ದಾಕ್ತೀನಿ ಹಾಗೆ ಹೀಗೆ ಎಲ್ಲ ಅಂತ ಅನ್ನೋರು. ಆದರೆ ಗೌರ್ಮೆಂಟಲ್ಲಿ ಮದುವೆಗೆ ಒಂದಿಷ್ಟು ರಜಾ, ಅದಕ್ಕೆ ಇಷ್ಟು ರಜೆ ಇಷ್ಟು ಅಂತ ಕೊಟ್ಟಿರ್ತಾರೆ. ಆಮೇಲೆ ಗೌರ್ಮೆಂಟ್ ಹಾಲಿಡೇಸ್ ಎಲ್ಲ ಇರುತ್ತೆ. ಆಮೇಲೆ ಎಲ್ಲರಿಗೂ ನಾರ್ಮಲ್ ಮಾರ್ನಿಂಗಿಂದ ಈವ್ನಿಂಗ್ ತನಕ ಇರುತ್ತೆ ಕೆಲಸ, ಜಾಸ್ತಿ ಏನು ರಿಸ್ಕ್ ಇರಲ್ಲ. ಅದು ಮಾಡೋಕ್ಕಾಗೋದಿಲ್ವಾ?
ಬಿಡಿ ಸೂರ್ಯ ಅವರೇ, ನನಗಂತೂ ತುಂಬ ಖುಷಿ ಆಯಿತು ಈ ಥರ ಅಂದ್ರಲ್ಲ. ಹೌದು, ನನಗೂ ಅದೇ ಇಷ್ಟ ಆಗ್ತಾ ಇದ್ದಿದ್ದು. ಏನು ಕೆಲಸ ಮಾಡಿದ್ರು ತುಂಬ ಖುಷಿಯಿಂದ ಮಾಡಬೇಕು, ಆಮೇಲೆ ಕ್ಲೀನಾಗಿ ಮಾಡಬೇಕು ಅಂತ. ಆ್ಯಂಡ್ ಆಲ್ಮೋಸ್ಟು ನಮ್ಮದು ನಿಮ್ಮದು ಇರೋ ಥಿಂಕಿಂಗ್ ವೇ ಎಲ್ಲ ಮ್ಯಾಚ್ ಆಗುತ್ತೆ ಅಲ್ವಾ? ಸೇಮ್ ಒಂದೇ ಥರ ಯೋಚನೆ ಮಾಡ್ತೀವಿ ಇಬ್ರು.
ಹೌದು ರುಕ್ಮಿಣಿ ಅವರೇ, ಕೆಲವೊಂದು ವಿಚಾರದಲ್ಲಿ ಇಬ್ಬರು ಸೇಮ್ ಸೇಮ್ ಥಾಟ್ ಅಲ್ವಾ?
ನಿಮಗೆ ಜಾಸ್ತಿ ಟಿವಿ ನೋಡೋ ಅಭ್ಯಾಸ ಇಲ್ವಾ?
ಯಾವಾಗ ನೋಡಿದ್ರು ಒಂದೊಂದು ಎರಡು ಮೂವಿ ನೋಡ್ಕೊತಾ ಇರ್ತೀರಾ ಅಷ್ಟೇ. ಅದು ಬಿಟ್ಟು ಸೀರಿಯಲ್ ಏನಾದರೂ ನೋಡೋದಿಲ್ವಾ? ಬೇರೆಯವರೆಲ್ಲ ನೋಡ್ತಾ ಇರ್ತಾರಲ್ಲ, ಮಾಮೂಲಿ ಅತ್ತೆ ಸೊಸೆ ಕೂತ್ಕೊಂಡು ಟಿವಿ ನೋಡೋದು, ಆ ಥರ ಸೀರಿಯಲ್ ನೋಡೋದು, ರಿಯಾಲಿಟಿ ಶೋ ನೋಡೋದು ಅದೆಲ್ಲ ಇಷ್ಟ ಆಗೋದಿಲ್ವಾ?
ಆ ಸೂರ್ಯ ಅವರೇ, ಮೊದಲು ಇಷ್ಟ ಆಗ್ತಾ ಇತ್ತು, ನೋಡ್ತಿದ್ದೆ. ಸೀರಿಯಲ್ ಏನು ನೋಡ್ತಿರ್ಲಿಲ್ಲ, ರಿಯಾಲಿಟಿ ಶೋ ನೋಡ್ತಿದ್ದೆ, ಹಾಗೆ ಶಾರ್ಟ್ ಮೂವೀಸು ಎಲ್ಲ ಮೂವೀಸ್ ಎಲ್ಲ ನೋಡ್ತಿದ್ದೆ. ಇವಾಗ ಕೆಲಸ ತುಂಬ ಇದೆಯಲ್ವಾ, ಆವಾಗ ಅಷ್ಟೇ ಎಷ್ಟೇ ನೋಡೋಕ್ಕಾಗ್ತಿಲ್ಲ. ಇವಾಗೇನೋ ಇಂಟ್ರೆಸ್ಟ್ ಎಲ್ಲ ಹೊರ್ಟೋಗ್ಬಿಟ್ಟಿದೆ. ಸ್ವಲ್ಪ ದಿನ ಫ್ರೀ ಆಗ್ತೀನಲ್ಲ, ಆಗ ನೋಡ್ತೀನಿ ಅತ್ತೆ ಜೊತೆ ಕೂತ್ಕೊಂಡು. ಅತ್ತೆಗೆ ಇಷ್ಟನಾ ಸೀರಿಯಲ್ ಎಲ್ಲ?
ಅಲ್ಲ, ಸೀರಿಯಲ್ ಅಂದರೆ ಯಾರಿಗೂ ಇಷ್ಟ ಆಗೋದಿಲ್ಲ? ಅದು ಅಲ್ಲದೆ ನಮ್ಮ ಇಂಡಿಯನ್ ಮಾಮೂಸ್ಗಂತೂ ತುಂಬ ಇಷ್ಟ ಆಗುತ್ತೆ ಸೀರಿಯಲು. ಅದು ಬಿಟ್ಬಿಟ್ಟು ಜೀವನ ಮಾಡ್ತಾರಾ? ನಮ್ಮ ಅಮ್ಮನಿಗಂತೂ ತುಂಬ ಇಷ್ಟ ಸೀರಿಯಲು. ನೀವು ಹೋಗಿ ಕುತ್ಕೊಬಿಟ್ರೆ ಮಾತ್ರ ಅಮ್ಮನ ಜೊತೆ ಇಬ್ಬರು ಸೀರಿಯಲ್ ಹುಚ್ಚರಾಗ್ಬಿಡ್ತೀರಾ. ಇವಾಗ ನಾವು ಸ್ವಲ್ಪ ದಿನದಿಂದ ಒಂದು ಸ್ವಲ್ಪ ನೋಡೋದು ಕಡಿಮೆ ಮಾಡಿದ್ದಾರೆ. ಏನೋ ನೀನು ಬಂದಿದ್ಯಲ್ಲ, ಆಮೇಲೆ ಗಂಗಾಕ್ಕ ಅವರು ಇಲ್ಲ, ಅವ್ರಿಗೆಲ್ಲ ಕೆಲಸ ಮಾಡ್ಕೊಡ್ಬೇಕಲ್ಲ ಅಂತ ಕಡಿಮೆ ಮಾಡಿಬಿಟ್ಟಿದ್ದಾರೆ ಅನ್ಸುತ್ತೆ.
ಹೌದು, ಇವಾಗ ಜಾಸ್ತಿ ಟಿವಿ ನೋಡ್ತಾ ಇಲ್ಲ, ನನ್ನ ಜೊತೆನೇ ಇರ್ತಾ ಇದ್ರು. ಅದಕ್ಕೆ ಅತ್ತಿಗೆ ಇಷ್ಟ ಇಲ್ವೋ ಇಷ್ಟ ಇಲ್ವೋ ಅಂತ ಅನ್ಕೋತಾ ಇದ್ದೆ. ನನಗೂ ಇಷ್ಟ ಅಪ್ಪ, ಅದು ಇವಾಗಲೇ ಟೈಮ್ ಇಲ್ಲ ಅಷ್ಟೇ. ಮೊದಲೇ ಇರ್ತಾ ಇತ್ತು ಟೈಮು, ಏನು ಕೆಲಸ ಇರ್ತಿರ್ಲಿಲ್ಲ, ನಾನು ಒಬ್ಬಳೇ ಇದ್ನಲ್ಲ, ಏನು ಕೆಲಸ ಇರ್ತಿರ್ಲಿಲ್ಲ, ಅದನ್ನೇ ಇಂಟ್ರೆಸ್ಟಾಗಿ ನೋಡ್ತಾ ಇದ್ದೆ. ಇವಾಗ ಕೆಲಸ ಇದೆಯಲ್ಲ ತುಂಬ, ಈಗ ನಿಮ್ಮ ಜೊತೆ ಮಾತಾಡೋದೇ ಒಂದು ಹ್ಯಾಬಿಟ್ಸ್ ಆಗಿಬಿಟ್ಟಿದೆ ನನಗೆ. ನನಗಂತೂ ಇವಾಗ ನಿಮ್ಮ ಜೊತೆ ಕುತ್ಕೊಂಡು ಮಾತಾಡೋದೇ ತುಂಬ ಇಷ್ಟಪ್ಪ ಅದೆಲ್ಲಕ್ಕಿಲ್ಲ. ಮತ್ತೆ ಯಾವಾಗ ಕರ್ಕೊಂಡು ಹೋಗ್ತೀರಾ ಆಚೆ? ನೆಕ್ಸ್ಟ್ ಸಂಡೇ ಅಂತ ಹೇಳಿದ್ರಿ.
ರುಕ್ಮಿಣಿ ಅವರೇ, ಇವತ್ತು ಯಾಕೋ ನೀವು ತುಂಬ ಡಲ್ ಆಗಿದ್ದೀರಾ. ನಾನು ಅಬ್ಸರ್ವ್ ಮಾಡ್ದಂಗೆ ಮೊದಲಿದ್ರಲ್ಲ ಆ ಥರ ಇಲ್ಲ, ನೀವು ತುಂಬ ಡಲ್ ಆಗ್ಬಿಟ್ಟಿದ್ದೀರಾ. ಯಾಕಂತ ನನಗೆ ಗೊತ್ತಾಗ್ತಿಲ್ಲ. ಏನು ಹೇಳ್ತಾ ಇಲ್ಲ, ಏನಾಯಿತು? ಮನೇಲಿ ಏನಾದರೂ ಆಯ್ತಾ? ಅಮ್ಮ ಏನಾದರೂ ಅಂದ್ರಾ?
ಅಯ್ಯೋ ಅತ್ತೆನಾ, ಅವ್ರು ಏನು ಅಂದಿಲ್ಲ, ನೀವು ಯಾಕೆ ಆ ಥರ ಅನ್ಕೋತಾ ಇದ್ದೀರಾ? ಯಾರೂ ಏನೂ ಅಂದಿಲ್ಲ. ನನಗೇನೆ ಒಂದು ಸ್ವಲ್ಪ ತಲೆನೋವ್ತಾ ಇತ್ತು, ಅದಕ್ಕೋಸ್ಕರ ಟೀ ಮಾಡ್ಕೊ ಕುಡ್ದೆ, ಆದರೂ ತಲೆನೋವು ಹೋಗಲಿಲ್ಲ. ಅದಷ್ಟೇ, ಇನ್ನೇನು ಆಗಿಲ್ಲ. ತಲೆ ಸ್ನಾನ ಮಾಡಿದ್ನಲ್ಲ, ಕ್ಲೀನಾಗಿ ಒರೆಸ್ಲಿಲ್ಲ ಅನ್ಸುತ್ತೆ ತಲೆನ, ಅದಕ್ಕೆ ಕೋಲ್ಡ್ ಆದಂಗೆ ಆಗ್ಬಿಟ್ಟಿದೆ. ಅಷ್ಟೇ ಬಿಡಿ, ಅದಕ್ಕೆಲ್ಲ ಯಾಕೆ ಟೆನ್ಷನ್ ಮಾಡ್ಕೊತೀರಾ? ಏನೋ ವರ್ಕ್ ಇದೆ ಅಂದ್ರಲ್ಲ ಮಾಡಿ, ಇಲ್ಲ ಬನ್ನಿ ಊಟ ಮಾಡ್ಕೊಳ್ಳಿ, ಆಮೇಲೆ ಮಾಡಿವ್ರಂತೆ.
ಇಲ್ಲ ರುಕ್ಮಿಣಿ ಅವರೇ, ಊಟ ಎಲ್ಲ ಮಾಡಿಬಿಟ್ರೆ ಮಲ್ಕೋಬೇಕಾದ್ರೆ ಊಟ ಮಾಡ್ಕೊಂಡು ಮಲ್ಕೋತೀನಿ, ಇವಾಗೇನು ಬೇಡ, ನೀವು ಹೋಗಿ ಊಟ ಮಾಡಿ.
ಇರಿ, ನಾನು ಇಲ್ಲೇ ಹಾಕೊಂಬಂದು ತಿನ್ಕೋತೀನಿ, ನಿಮಗೂ ಹಾಕೊಂಬಂದ್ಬಿಡಲ್ಲ, ಇಲ್ಲೇ ತಿನ್ಕೊಂತೀರಾ?
ಇಲ್ಲ ಇಲ್ಲ, ನನಗೆ ಇವಾಗ ಊಟ ಬೇಡ, ನಾನು ಆಮೇಲೆ ತಿಂತೀನಿ. ಅಪ್ಪ ಅಮ್ಮ ಎಲ್ಲ ತಿಂದ್ರಾ? ನಂದಿನಿ ಅವ್ರು ತಿಂದ್ರಾ?
ನಂದಿನಿ ಅವರು ನನ್ನ ಊಟ ಹಾಕಿಸ್ಕೊಂಡು ತಿಂತಾ ಇಲ್ಲ ಇವಾಗ, ಅವರೇ ಹಾಕೊಂಡು ತಿಂತಾರೆ, ಅವರೇ ನನ್ನ ಊಟ ಕೇಳೋದಿಲ್ಲ. ನಾನು ಹಾಕೊಂಡ್ರೆ ಅವ್ರು ಸರಿಯಾಗಿ ತಿನ್ನೋದಿಲ್ಲ, ಅದಕ್ಕೆ ಅವರೇ ಎಷ್ಟು ಬೇಕಷ್ಟು ಹಾಕೊಳ್ಳಿ ಅಂದ್ಬಿಟ್ಟು ನಾನು ಏನೂ ಕೇಳಿಲ್ಲ ಅವ್ರನ್ನ. ಅತ್ತೆ ಮಾವ ಅಂತೂ ತಿಂದರು, ಅವ್ರು ಅವಾಗಲೇ ತಿಂದರು. 7 ಗಂಟೆಗೆ ಅವ್ರಿಗೆ ಊಟ ಎಲ್ಲ ರೆಡಿಯಾಗಿಡ್ಬೇಕಲ್ವಾ, ನನ್ನ ತಿನ್ನು ಬಾ ಅಂತ ಕರೆದ್ರು. ಅಷ್ಟು ಬೇಗ ಹೊಟ್ಟೆ ನಸಿತಿರ್ಲಿಲ್ಲ, ಇಲ್ಲ ನೀವು ತಿನ್ನಿ ಅಂತ ನಾನು ಅವ್ರಿಗೆ ಹಾಕೊಟ್ಟೆ. ನಾನು ತಿನ್ನೋಕ್ಕಾಗಲಿಲ್ಲ, ಆಮೇಲೆ ತಿನ್ನೋಣ ಅಂತ, ನೀವು ಬಂದಮೇಲೆ ತಿನ್ನೋಣ ಅಂತ ಸುಮ್ಮನಾಗಿದ್ದೆ.
ಮನೇಲಿರೋರೆಲ್ಲ ಊಟ ಮಾಡಿದ್ದಾರೆ ಅನಿಸುತ್ತೆ. ನೀವು ಹಾಕೊಂಡು ನೀವು ತಿನ್ನಿ, ಬೇಕಾದ್ರೆ ಇಲ್ಲೇ ಬಂದು ತಿನ್ನಿ. ನಾನು ಬೇಕಾದರೆ ಆಮೇಲೆ ತಿಂತೀನಿ ನಾನು ಹಾಕೊಂಡು.
ಹೌದಾ? ಇಲ್ಲ ಬಿಡಿ, ಆಮೇಲೆ ನೀವು ಮಲ್ಕೋತೀರಲ್ಲ ಆವಾಗಲೇ ಹಾಕೊಂಡ್ಬಂದು ಇಬ್ಬರು ತಿನ್ಕೊಂಡು ಆಮೇಲೆ ಮಲ್ಕೊಂಡ್ರಾಯ್ತು. ನೋಡಿ ಸೂರ್ಯ ಅವರೇ, ಏನಾದರೂ ನಾನು ಹೆಲ್ಪ್ ಮಾಡ್ಬೋದಾ ನಿಮ್ಮ ಕೆಲಸಕ್ಕೆ? ನಾನು ಮಾಡ್ಕೊಡೋಂಥ ಕೆಲಸ ಇದ್ದರೆ ಹೇಳಿ, ಬೇಕಾದ್ರೆ ನಾನು ಮಾಡ್ಕೊಡ್ತೀನಿ.
ಅಯ್ಯೋ, ನೀವೇನು ಮಾಡ್ಕೊಡ್ಬೋದು, ಆದರೆ ನೀವೇ ತುಂಬ ಸುಸ್ತಾಗಿರ್ತೀರಲ್ಲ ಬಿಡಿ, ಮತ್ತೆ ಏನು ಮಾಡ್ತೀರಾ, ಯಾವಾಗಲಾದ್ರೂ ಫ್ರೀ ಆಗಿರ್ತೀರಲ್ಲ ಅವಾಗ ಬೇಕಾದ್ರೆ ಮಾಡಿಸ್ಕೊತೀನಂತೆ.
ಅಲ್ಲ ಸೂರ್ಯ ಅವರೇ, ನೀವು ಹೇಳ್ತಾ ಇದ್ರಿ ಮಾವಂದೇನೋ ಬಿಸ್ನೆಸ್ ಇದೆ ಅಂತ, ಹೇಳಿ ಒಂದು ಸ್ವಲ್ಪ ಅದ್ರ ಬಗ್ಗೆ ನಾನು ಸ್ವಲ್ಪ ನೋಡ್ಕೊಳ್ಳೋಣ. ಮನೆ ಕೆಲಸನೇ ಆಗಿಬಿಟ್ಟಿದೆ. ಗಂಗಾ ಅವ್ರು ಇದ್ದಾರಲ್ಲ, ಅವ್ರು ಬರ್ತೀನಿ ಅಂತ ಹೇಳ್ತಾ ಇದ್ರು, ಕಾಲ್ ಮಾಡಿದ್ರು ಅತ್ತೆಗೆ. ಯಾವಾಗಲಿಂದ ಬರಲಿ, ಒಂದು ವಾರ ಆಯ್ತಲ್ಲ ಅಂತ ಹೇಳ್ತಾ ಇದ್ರು. ಅದಕ್ಕೆ ಅತ್ತೆ ಅಂದರು ನಾಳೆನೇ ಬಾ ಅಂತಂದರು. ಅತ್ತೆ ಅಂದರು ನಾನು ಏನು ಜಾಸ್ತಿ ಕೆಲಸ ಮಾಡೋಕೆ ಹೋಗ್ಬೇಡ, ಗಂಗಾ ಮಾಡ್ಕೋತಾಳೆ ಅಂತ. ನೀವು ಆ ಬಿಸ್ನೆಸ್ನಾದ್ರೂ ಏನಿದೆ ಅಂತ ಹೇಳಿದ್ರೆ ನಾನು ಬೇಕಾದರೆ ಅದೆಲ್ಲನೂ ನನಗೆ ರೆಡಿ ಮಾಡಿಬಿಟ್ಟು ನೋಡ್ಬೋದಪ್ಪ.
ಹೌದಾ? ಹಾಂ ಸರಿ ಬಿಡಿ, ಹೇಳ್ತೀನಿ. ಇಲ್ಲ ನೀವೇ ಕೇಳಿವ್ರಿ ಅಪ್ಪನ, ಹೇಳ್ತಾ ಇದ್ರಲ್ಲ.
ಹೌದಲ್ವಾ, ನನ್ನ ಮಾವನ್ ಕೇಳಿದ್ರೆ ಅವರೇ ಹೇಳ್ಕೊಡ್ತಾ ಇದ್ರು. ನಾಳೆ ಕೇಳ್ತೀನಿ ಬಿಡಿ, ನೀವು ಕೆಲಸ ಮಾಡ್ಕೊಳ್ಳಿ ನಿಮ್ಮ ಕೆಲಸನ. ನಾನು ಬೇಕಾದ್ರೆ ನಾಳೆ ಮಾವನ್ ಕೇಳಿಬಿಟ್ಟು ತಿಳ್ಕೊತೀನಿ ಯಾವ ಥರ ಇದೆ ಅಂತ. ಯಾವ ಥರ ಬಿಸ್ನೆಸ್ ಅದು?
ಏನಿಲ್ಲ, ಸಿಂಪಲ್ ಆಗಿ ಅಪ್ಪ ಏನಕ್ಕೆ ಸುಮ್ಮನೆ ಮನೇಲಿ ಕೂತ್ಕೊಳ್ಳೋದು ಅಂದ್ಬಿಟ್ಟು ಹೋಮ್ ಪ್ರಾಡಕ್ಟ್ ಬಿಸ್ನೆಸ್ ಮಾಡ್ತಿದ್ದಾರೆ ಅಷ್ಟೇ ಅಂತ. ದೊಡ್ಡದೇನಲ್ಲ, ನಾರ್ಮಲ್ ಆಗಿದೆ, ಚಿಕ್ಕದೇನೆ ಏನು, ನಮ್ಮ ಸಣ್ಣ ಪುಟ್ಟ ಖರ್ಚಿಗೆಲ್ಲ ಮೇಂಟೈನ್ ಆಗೋಂಥ ಬಿಸ್ನೆಸ್ಸು.
ಹೌದಾ? ಸರಿ ಬಿಡಿ, ಅದನ್ನು ದೊಡ್ಡದಾಗಿ ಮಾಡ್ಕೊಳ್ಳೋಣ. ಅದಕ್ಕೆ ಏನಂತೆ, ಕಷ್ಟಪಟ್ಟು ಯಾವುದೇ ಕೆಲಸ ಮಾಡಿದ್ರು ಚೆನ್ನಾಗಿ ಲಾಭ ಎಲ್ಲ ಬರುತ್ತೆ. ನಾನು ಮನೇಲಿ ಕೂತಿದ್ದೀನಲ್ಲ, ಹೇಳಿ ನನ್ನ ಕೈಲೂ ಆಗಂಥದ್ದೇನಾದರೂ ಮಾಡ್ತೀನಿ.
ರುಕ್ಮಿಣಿ ಅವರೇ, ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಟು you. ನೀವು ಯಾವುದೇ ಕೆಲಸ ಆದ್ರೂ ಮಾಡ್ತೀನಿ ಮಾಡ್ತೀನಿ ಅಂತೀರಲ್ಲ, ನನಗೆ ಅದೇ ತುಂಬ ಖುಷಿ ಆಗೋದು.
ಬಿಡಿ ಸೂರ್ಯ ಅವರೇ, ನಮ್ಮನೆ ಕೆಲಸ ನಾವು ಮಾಡ್ದೇನೆ ಏನೇನು ಬೇರೆಯವ್ರ ಕೈಲಿ ಮಾಡಿಸ್ಕೊಳಕ್ಕಾಗುತ್ತಾ? ನಮ್ಮನೆ ಕೆಲಸ ಅಂದರೆ ನಾವು ಎಷ್ಟು ಎಫರ್ಟ್ ಹಾಕಿ ದುಡಿಯೋಕ್ಕಾಗುತ್ತೋ ಅಷ್ಟು ದುಡಿಬೇಕು. ಒಂದಿಬ್ಬರು ಹಾಲು ಕಡಿಮೆ ಕರ್ಕೊಂಡ್ರೆ ನಮಗೆ ದುಡ್ಡೆಲ್ಲ ಉಳ್ಕೊಳ್ಳೋದಿಲ್ಲ. ಆ ಥರ ಮಾಡ್ಕೋಬೇಕು. ಅದು ಅಲ್ಲದೆ ಬಿಸ್ನೆಸ್ಸು ಅಂತ ಬಂದರೆ ನಾವೇ ಜಾಸ್ತಿ ದುಡಿಬೇಕು. ಆವಾಗ ಅದು ನಾವು ಎಷ್ಟು ಎಫರ್ಟ್ ಹಾಕಿ ಡೆಡಿಕೇಶನ್ ಆಗಿ ಮಾಡ್ತೀವಿ ಅಷ್ಟು ನಮಗೆ ಇನ್ಕಮ್ ಬರುತ್ತೆ.
ಬಿಡಿ, ಏನಾದರೂ ಆಗಲಿ, ಕಂಪ್ನಿಲೆಲ್ಲ ವರ್ಕ್ ಮಾಡ್ತಾ ಇರೋರು, ಬಿಸ್ನೆಸ್ ಬಗ್ಗೆ ಎಲ್ಲ ತಿಳ್ಕೊಂಡಿರೋರು, ನಿಮಗೆ ಗೊತ್ತಿರುತ್ತೆ.
ಹಾಗೇನಿಲ್ಲ, ಸಣ್ಣ ಪುಟ್ಟ ಹಾಗೆ ಹೀಗೆ ಒಂದು ಸ್ವಲ್ಪ ತಿಳ್ಕೊಂಡಿದ್ದೀನಿ ಅಷ್ಟೇ. ಹೇಳ್ದೇವ, ಏನ್ ಮಗ, ಏನ್ ಮಾಡ್ತಿದ್ದಿ? ಒಟ್ಕೊಂಡ ಉಂಕಣವ ಉಂಡೆ, ನೀನೇನು ಉಂಡೆ? ಅಯ್ಯೋ, ನಿಮ್ ಚಿಕ್ಕವ ಅದೇನು ಹುಪ್ಪಿರ್ ಕಾಯ್ಸ್ ಮಡಗಿದ್ದು, ಇನ್ನೇನ್ ಮಾಡನೆ, ಅದನ್ನ ತಿನ್ಬೇಕತ್ತೆ. ಅಣ್ಣ ಹೆಂಗಿದಾನು, ಚೆನ್ನಾಗಿದಾನ? ಅಯ್ಯೋ, ಕಣ್ಣಲ್ಲಿ ನೋಡಕ್ಕಾಯ್ತಲ್ಲ ಕಣವ, ಕಣ್ಣಲ್ಲಿ ನೋಡಕ್ಕಾಯ್ತಲ್ಲ. ಅವ್ರ ಸಂಭ್ರಮವ ಎಡ್ತಿ ಕರ್ಕ ಬಂದಿದ್ದೇನೋ, ಸೀಮಂತ ಸಸ್ರ ಮಾಡಿದ್ದೇನೋ, ಅವ್ರ ಅವ್ವ ರೊಟ್ಟೆ ಬಂದು ಸೀಮಂತ ಸಸ್ರ ಮಾಡ್ಕೊಂಡು ನನಗೆ ಒಂದು ಮಾತು ಕರ್ದ ಅಷ್ಟೇ. ಇನ್ನು ನನ್ನ ಕರಿನೂ ಇಲ್ಲ ಮಟ್ನೂ ಇಲ್ಲ. ಅವ್ರವ್ರೆ ಎಲ್ಲಾರು ಮಾಡ್ಕೊಂಡು ಎಲ್ಲಾರು ಮಟ್ಕೊಂಡು ಹೋದ್ರು ಕಣ್ಮಗ. ನನ್ಗೊಂಚೂರು ಬೆಲೆ ಇಲ್ದಂಗ ಆಗ್ಬಿಟ್ಟದೆ ಮನೇಲಿ. ಏನ್ ಹೇಳ್ತಿದೀವ ನೀನು? ಸೀಮಂತ ಸಸ್ರ ಮಾಡ್ಕೊಂಡು ಹೋದ್ರು, ಬರಕೆ ಇಲ್ಲ ಹಂಗೆ ಹಿಂಗೆ ಅಂತ ಏನು ಬಿಲ್ಡಪ್ ಕೊಡ್ತಿದ್ರು, ಖಾಲಿ ಬಿಲ್ಡಪ್ಪ. ಹೆಂಗ್ ಬಂದಿದ್ರು? ಅಯ್ಯೋ, ಅದ್ ಹೆಂಗ್ ಬಂದಿದ್ರ ಕಣ್ಣೆ ಮಗ, ಅದ್ ಹೆಂಗ್ ಬಂದಿದ್ರ ಕಾಣೆ. ನೀನೇನ್ ಮಾಡ್ತಿದ್ದಿ? ಅಯ್ಯೋ, ರೂಮಲ್ಲಿ ಕೂತೀವ್ನಿ. ಸೂರ್ಯ ಎಲ್ಲಿದ್ದದು? ಅವ್ರದೆಲ್ಲ ಅಲ್ಲಿರ್ಬೇಕು. ಈಗೇನ್ ಬುದ್ಧಿ ಇದ್ದದ? ಮಾತಾಡೋದೆಲ್ಲ ಕೇಳಿಸ್ಕೊಳ್ದಾನೆ ಬಿಟ್ಬಿಟ್ಟು ರೂಮಲ್ಲಿ ಕೂತೀನಿ ಅಂತಿದ್ದಲ್ಲ. ಬಿಡ್ಬೇಡ ಸುಮ್ಮನೆ, ಅವ್ರು ಖುಷಿಯಾಗಿರಕ್ಕೆ. ಇಲ್ಲ ಕತ್ ಬಿಡು, ನೀನು ಹೇಳ್ದಂಗೆ ಮಾಡ್ತಾವನಿ ಕತೆ. ಅಲ್ಲಿಗೆ ಕತೆ ಒಯ್ತಿರೋದು. ಮೊದ್ಲು ಹೋಗು ನೀನು. ಇಲ್ಲೇನ್ ಮಾಡ್ತಾ ಕೂತಿದ್ದಿ ನೀನು? ಇಲ್ಲೇನ್ ಮಾಡ್ತಿದ್ದಿ? ಎದ್ದಡಿ ನೀನು. ಹಿಂಗಾಗಿ ಹಿಂಗಾಗಿ ಮನೆ ಮುರ್ಕ ಕುತ್ಕೊಂಡೆ ನೀನು. ಒಟ್ಕಿಟ್ ಕುಂಡವತ್ತಲ್ಲಿ ಒಸಿ ಹುಷಾರು. ಆ ಬಿತ್ರಿ ಮುಂಡೆ ಏನಾರು ಊಟ್ಕಿಟ್ಟು ಹಾಕ್ಬಿಟ್ಟಳು. ಹ್ಞೂ, ಸರಿ ಕತ್ ಬಿಡವ, ಸರಿ ಕತ್ ಬಿಡು. ನಾನುವೇ ಹುಷಾರಾಗಿ ಉನಿ ಕತೆ. ಅವಳ ಕಡೆ ಏನು ಹಾಕಿಸ್ಕೊಂಡಾಕಿಲ್ಲ. ಹ್ಞೂ, ಒಳ್ಳೇದು, ನಿನ್ನ ಹುಷಾರಲ್ಲಿ ನೀನಿರು. ನಂಬಕೈತಿಲ್ಲ ಈ ಕಾಲದಲ್ಲಿ ಯಾರನುವೆ. ಇನ್ನೇನ್ ನಂದಿನಿ, ಚೆನ್ನಾಗಿದೀಯಾ? ಅಯ್ಯೋ ಉಂಕನ್ನವ, ಹೆಂಗ ಇವನಿ ನೀನು ಇಲ್ದನೆ ಭಾರಿ ಬೇಜಾರಾಯ್ತದೆ ನನಗೆ. ಏನ್ ಮಾಡನೆ ಏನ್ ಮಾಡನೆ, ನೀನು ಬಂದಿದ್ರೊಳಗೆ ಖುಷಿ ಆಗೋದು, ಈಗಂತೂ ಭಾರಿ ಬೇಜಾರಾಯ್ತದೆ. ನಂದಿನಿ, ಬೇಜಾರು ಮಾಡ್ಕೋಬೇಡ ನಂದಿನಿ, ಬೇಜಾರು ಮಾಡ್ಕೋಬೇಡ. ಏನಾರು ಆಗಲಿ, ಅವ್ರ ಮೇಲೆ ಒಂದು ಕಣ್ಣಿಡು. ಒಂದು ಕಣ್ಣಿಟ್ಬಿಟ್ಟು ಮೊದಲು ಅವ್ರನ್ನ ದೂರ ಮಾಡು. ಅವ್ರು ದೂರ ಮಾಡಿದ್ಮೇಲೆ ಎಲ್ಲ ಸರಿ ಆಯ್ತದೆ. ನಾನು ನಿನ್ನ ಜೊತೆ ಇರ್ಬೋದು, ಸೂರ್ಯ ನಿನ್ನ ಜೊತೆ ಇರ್ಬೋದು, ಎಲ್ಲ ಸರಿ ಆಯ್ತದೆ. ಬಿತ್ರಿ ಬಿತ್ರಿನ ಗಂಡ ಹೆಂಡ್ತಿ ಮೊದಲು ದೂರ ಮಾಡು ನೀನು. ಹೇಳ್ಕೊಟ್ಟನು ಹೋಗ್ ಮೊದಲು. ಏನು ಮಾತಾಡ್ತಿದ್ರು ಕೇಳಿಸ್ಕೊಂಡು ಕೇಳಿಸ್ಕೋಗು ಮೊದಲು ನೀನು. ಬುಟ್ಟವಳೆ ಹಂಗೆ ಆಮೇಲೆ ಪಿಕ್ಕಿ ತುರಿ ನಡ್ಸ್ಬಿಟ್ಟವಳು ನಿನ್ನ ಮನೆಯಿಂದ ಆಚೆ ಹಾಕಕ್ಕೆ. ಅವಳ ಮೇಲೆ ಒಂದು ಕಣ್ಣಿಟ್ಟಿರು, ಹುಷಾರು. ಮನೇಲೆಲ್ಲ ಹೆಂಗಿದಾರು? ನೆಗಡ್ಕೊಂಡು ಮಟ್ಕೊಂಡು ಚೆನ್ನಾಗಿದಾರೆ ತಾನೆ? ಉಂಕನವ ಚೆನ್ನಾಗವ್ರೆ, ಎಲ್ಲವ ಚೆನ್ನಾಗವ್ರೆ, ನಾನು ಒಬ್ಳು ಬಿಟ್ಟು. ಯಾಕೆ ನಂದಿನಿ, ಏನಾಯ್ತು? ಇನ್ನೇನವ ಮತ್ತೆ? ಇನ್ನೇನಂತ ಹೇಳನೆ? ಎಲ್ಲವ ಅವ್ರ ಪಾಡ್ಗ ಅವ್ರು ಹೆಂಗ್ ಬೇಕಂಗು ಅಲ್ಲರ್ತಾ ಕೂತವ್ರೆ. ಸಂಡೆ ಗಂಟ ರುಕ್ಮಿಣಿ ರುಕ್ಮಿಣಿ ಅನ್ಕೊಂಡು ನನ್ನ ಕಣ್ಣಲ್ಲಿ ನೋಡಕೈತಲ್ಲ, ಕಿವಿಲಿ ಅವ್ರ ಮಾತು ಕೇಳಕೈತಲ್ಲ ಕಣವ. ಕಿವಿ ಕಿತ್ತೋಯ್ತದೆ, ಕಣ್ಣು ಕತ್ಕೊ ಉರಿತದೆ, ಹೊಟ್ಟೆಲೆಲ್ಲವ ಬೆಂಕಿ ಹಾಕಿ ಮಡಗ್ದಂಗೆ ಐತಾ ಕೂತದೆ. ನನಗೆ ಉಸಿ ಹೊಟ್ಟೆ ಉರಿತಲ್ಲ ಕಣವ, ಸಂಜೆ ಗಂಟ ರುಕ್ಮಿಣಿ ರುಕ್ಮಿಣಿ ಅನ್ಕೊಂಡು. ಅಲ್ಲ, ಸೀಮ್ಗಿಲ್ದಾರಳವ ಅವಳು, ಸೀಮ್ಗಿಲ್ದಾರವಳು ನಿಮಗ. ಅವಳು ನೆಟ್ಕೊಂಡು ಯಾರಿಗಿಲ್ಲ ಕಣ್ಣೆ, ಮಾಟ ಬಂದ್ರೆ ಎಲ್ಲ ಕಲ್ತ್ಕೊಬಿಟ್ಟವಳು ಕಣ್ಣೆ. ಇಲ್ಲಾಂದ್ರೆ ನಿಜವಾಗ್ಲೂ ನಾವು ಇಷ್ಟು ಸುಲಭವಾಗಿ ಅವ್ರು ವಾಸ ಮಾಡ್ಕೊಳಕ್ಕಾಗದ? ಮಾಟಗತಿ ಅವಳು, ಮಾಟಗತಿ ಮುಂಡೆ. ಅದಕ್ಕೆ ಕತೆ ತಾಳವ ತಾಳು. ಸೂರ್ಯವ್ರು ಏನು ಮಾತಾಡ್ಕೊಂಡ್ರು ನೋಡ್ತೀನಿ ತಾಳು. ಅವ್ವ, ಏನೋ ಹೇಳ್ತಾ ಕೂತವಳು ಕಣವ, ಆಚೆಗೆ ಹೋಗದ ಮಟ್ಟದ ಅಂತ. ಹುಷಾರು ಕಣ್ಮಗ ನೀನು, ಹುಷಾರು. ಹಂಗೆ ಕಿರ್ಚ್ತಾ ಇದೆಯಲ್ಲ, ಎಲ್ಲಿ ನಿಂತಿದ್ದಿ? ಅಯ್ಯೋ, ಕಿಟಕಿ ತಾವ್ ನಿಂತಿದ್ದಿ, ಕಿಟಕಿ ತಾವ್ ನಿಂತಿದ್ದಿ. ಸರಿ, ಹುಷಾರು. ಆಚೆ ಹೋಗ್ಬಿಡ್ಬೇಡ. ಆಮೇಲೆ ಒಂಟ್ಕಿಂಟೋದಳು ಎಲ್ಲಿಗಾರು ಕರ್ಕೊಂಡು ನಾನ್ ಬಿಟ್ಬಿಟ್ಟನ ಬರ್ಬಿಡು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದ್ರೆ ಲೈಕ್ ಕೊಟ್ಬಿಡಿ. ಬರದ ಮತ್ತೆ.